नमस्तेऽस्तु महामाये श्रीपीठे सुरपूजिते।
ಇದೊಂದು ದೇವಸ್ಥಾನದ ನಮ್ಮ ಉತ್ತರ ಕರ್ನಾಟಕದ ಜಾಗೃತ ದೇವಸ್ಥಾನ.
ಹಾಂ ರೀ ಸರ್.
ಅಂದ್ರೆ ಯಾವ ಜನ ಭಕ್ತಿಯಿಂದ ಅಂತಃಕರಣದಿಂದ ನಡ್ಕೋತಾರಲ್ಲ, ಸರಸ್ವತಿಯ ರೂಪ.
ಹಾಂ ಹಾಂ ಸರ್.
ಇನ್ನೊಂದು ವಾಗೇಶ್ವರನ ಹುಲಿ ಮೇಲೆ ಕುತ್ತಕ್ಕಿ, ಸರಸ್ವತಿ ರೂಪ ಸೌಮ್ಯ ರೂಪ, ಸತ್ಯ ದೇವತೆ, ನ್ಯಾಯ ದೇವತೆ, ಸಂಸ್ಕಾರ ದೇವತೆ.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ತಗೋಣ, ಹಂಗೆ ನಡಿತೈತೆ. ಹಾಂ ಹೇಳಿ ಸರ್.
ಭಕ್ತರಿಗೆ ಅನುಕೂಲ ಮಾಡಿ ಯಾರು ಒಳ್ಳೆ ಅಂತಃಕರಣದಿಂದ ನಡ್ಕೋತಾರ ಅವರಿಗೆ ಒಂದು ಒಳ್ಳೆ ಆಗ್ಬೇಕಂತ ಹೇಳಿ ದೇವಿ ಆಶೀರ್ವಾದ ಮಾಡ್ತಾಳ.
ಹಾಂ ಸರ್. ಹಾಂ ಸರ್.
ನೀವು ನಡ್ ನಡ್ ನಡ್ರಿ, ಒಳಗ್ ನಡ್ರಿ, ಸಾವಕಾಶ ನಡ್ರಿ, ನಡ್ರಿ, ಸಾವಕಾಶ ನಡ್ರಿ.
ಬರ್ರಿ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡುತ್ತಿರಲ್ಲ ದೇವಿ ಒಂದು ದರ್ಶನ ಪಡ್ಕೊಂಡ್ ಬಿಡ್ರಿ ಈಗ.
ಬನ್ನಿ. ಈ
ಮತ್ತ್ ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಕೊಳ್ರಿ. ದೇವಿ ಮೇಲೆ ನಂಬಿಕೆ ಇರೋರು ಎಲ್ಲರೂ ಸ್ವಲ್ಪ Subscribe ಮಾಡ್ರಿ.
ಸ್ವಲ್ಪ
ಈಗ ಕಷ್ಟಪಟ್ಟು ಮಾಡ್ಬೇಕು ವಿಡಿಯೋನ.
ಭಕ್ತರು ಸೈಡ್ ಆಗ್ಬೇಕು. ನಮಸ್ಕಾರ ಆದವರು ಹಂಗೆ ಹೊರಗೆ ನಡ್ರಿ. ನಮಸ್ಕಾರ ಎಲ್ಲ ಮುಗಿತಲ್ಲ, ಅವ್ರು ಹೊರಗೆ ಹೊರಗೆ ನಡ್ರಿ ಹಂಗ. ದೇವಸ್ಥಾನದ ಈ ಒಂದು ಪ್ರಾಣ ಪ್ರತಿಷ್ಠೆ, ಮೂರ್ತಿಗಳ ಪ್ರಾಣ ಪ್ರತಿಷ್ಠೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ, ದೇವಸ್ಥಾನದ ಕಟ್ಟಡದ ಉದ್ಘಾಟನೆ ಇದೇ ಹೋದ ಜನವರಿ ಐದನೇ ತಾರೀಕಿಗೆ ಈ ದೊಡ್ಡ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ.
ಹಾ ಹಾ ಸರ್. ಹಾ ಹಾ ನಡೆಯುತ್ತೆ.
ಅವಾಗ ಹೇಳಿದ್ನ ವಾಗ್ದೇವಿ ತಾಯಿ, ವಾಗ್ದೇವಿ, ವಾಗುಬಾಯಿ, ವಾಗೇಶ್ವರಿ, ವಾಗ್ಜಾಯಿ, ಹೀಗೆ ಭಕ್ತರು ಅನೇಕ ಹೆಸರುಗಳಿಂದ ದೇವಿಯನ್ನು ಕೇಳಿದ್ದಾರೆ.
ಹಾ ಹಾ ಸರ್. ಈ ದೇವಿಯನ್ನ ಕರೀತಾರೆ.
ಎಡಗೆ ನವಲುಬಾಯಿ, ಅಕ್ಕ ತಂಗಿಯರು, ಇಬ್ರು ಅಕ್ಕ ತಂಗಿಯರು.
ಹಾ ಸರ್. ಇಬ್ರು ಅಕ್ಕ ತಂಗಿಯರು. ಹ್ಮ್
ಈ ದೇವಸ್ಥಾನ ದೊಡ್ಡಕ್ಕೆ ಅಂತ ಹೇಳಿ ಈ ವಾಗ್ದೇವಿಯ ಪ್ರಸಾರ ಜಾಸ್ತಿ ನಡೀತಾ ಇದೆ.
ವಾಗ್ದೇವಿದು ಸ್ವಲ್ಪ ಅಂದ್ರೆ ಪ್ರಚಾರ ಹೆಚ್ಚಿಗೆ ಐತ್ರಿ.
ಹಾ, ನಡೀತಾ ಇದೆ. ಮತ್ತೆ ಪೂಜೆ ನಡೆಯುವುದು ಎರಡೂ ದೇವಿಗೆ ಪೂಜೆ ಬರೋಬ್ಬರಿ, ಎರಡು ಯಾವುದೇ ಅರ್ಧ ನೈವೇದ್ಯ ಇದ್ರೆ ಡಬಲ್ ಇರ್ತಾವ.
ಹಾ ಹಾ ಸರ್.
ಯಾವುದೇ ಸೀರೆ ಇರ್ಲಿ, ಯಾವುದೇ ಒಟ್ಟು ಪೂಜೆ ನಾವು ಮಾಡಿದ್ರೆ ಡಬಲ್ ಪೂಜೆನೇ ಇರ್ತೈತಿ.
ಅಂದ್ರ ಎಷ್ಟ ಒಂದ್ ದಿನದಲ್ಲಿ ಎಷ್ಟ್ ಸರ್ತಿ ಪೂಜೆ ಮಾಡ್ತೀರಿ ಸರ್ ದೇವಿ? ಪೂಜೆ ದಿನಕ್ಕೆ ಒಂದೇ ಸರ್ತಿಯ?
ಇದು ಎರಡು ಸಲ ಆಗ್ತದೆ. ಬೆಳಗ್ಗೆ ನಾಲ್ಕರಿಂದ ಐದು ಐದು ಗಂಟೆ ತನಕ ಪೂಜೆ ಆಗ್ತದೆ.
ಹಾ ಸರ್.
ಇದು ಒರಿಜಿನಲ್ ಜಗಲಿ.
ಅಂದ್ರ ಫಸ್ಟಿಗೆ ಅಂದ್ರ ಸಣ್ಣದಂದ್ರಲ್ಲ.
ಫಸ್ಟ್ ಏನ್ ನಾವು ಬಂದಿದ್ವಲ್ಲ ಮೂರ್ ಮುನ್ನೂರ ಐವತ್ತು ವರ್ಷಗಳ ಹಿಂದಿನ ಇತಿಹಾಸ ದೇವಿಗೆ.
ಹಾ ಹಾ ರೀ.
ಇದು ಇಲ್ಲೇ ಸುತ್ತಮುತ್ತ ಸಣ್ಣ ಗುಡಿ ಇತ್ತು. ಇದು ಇದು ಜಗಲಿ, ಇಷ್ಟೇ ಗುಡಿ ಇತ್ತು ಮೊದಲು.
ಇದು ಏನ್ ಸರ್, ಇದು ಇಷ್ಟ ಐತಲ್ಲ ಇದು? ಇದು ಜಗ್ಗಿ. ಹಾ ಹಾ ಹಾ
ಪೂಜಾರಿ ಒಬ್ಬರೇ ಕೂಡ್ತಾ ಇದ್ರು, ಭಕ್ತರು ಬರ್ತಾ ಇದ್ರು.
ಹಾ ಹಾ
ಈಗ ಅದು ಇದು ಮೂರ್ ನಾಲ್ಕನೇ ಸಲ ಇದು ಮಾಡ್ತಾ ಇರೋದು.
ಹಾ ಹಾ
ಇದು ವಾಗ್ದೇವಿ ತಾಯಿ ಮತ್ತು ನವಲುಬಾಯಿ ತಾಯಿ ಈ ಭಕ್ತರು ನಡೀತಾರೆ.
ಸರ್, ಇದು ಅಂದ್ರಲ್ಲ ಎಡಬಲ ಅಂದ್ರೆ ಇದೇನು ಸರ್ ಅದು?
ಹಾ ಹಾ ಇದೇ ನಾವು ಹೇಳೋದು. ಈ ದೇವಿಗೆ ಹೆಚ್ಚು ಬೆಳವಣಿಗೆ ಆಗ್ಬೇಕಾದ್ರ ಭಕ್ತರ ಸಂಖ್ಯೆ ಹೆಚ್ಚಾಗ್ಬೇಕಾದ್ರ ಕಾರಣ ಅಂದ್ರ ಈ ದೇವಿಯ ಒಂದು ಅನುಗ್ರಹ, ಭಕ್ತರಿಗೆ ಒಂದು ಸಿಗುವಂತ ಫಲ.
ಹಾ ಹಾ
ಇವ್ರೇನ್ ಕೂತಾರಲ್ಲ ಈಗ, ಇವು ಕೌಲು ಕಟ್ ಕೇಳಲಿಕ್ಕೆ, ಪೂಜೆ ಕಟ್ಟಿ ಕೇಳಲಿಕ್ಕೆ ಕೂತಿದ್ದಾರೆ
ಹಾ ಹಾ ಸರ್. ಇವ್ರು ಕೂತೋರಿ ಕೌಲು ಕೆಲಸ ಕೂತಾರ ಇವ್ರು.
ಇವ್ರು. ಇವರೆಲ್ಲ ಪಾವತಿ ಅದ, ಪಾವತಿ ಇರ್ಲಾರ್ದ ಇಲ್ಲಿ ಯಾರಿಗೂ ಕುಂಡ್ರಸಂಗಿಲ್ಲ ನಾವು.
ಹಾ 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 ಹಾ
ಅವ್ರ ಭಕ್ತರು ಬರ್ತಾರ, ತಮ್ಮ ಶ್ರದ್ಧೆಯಿಂದ ನಮಸ್ಕಾರ ಮಾಡ್ತಾರ, ತಮ್ಮ ನೈವೇದ್ಯನ ಕೊಡ್ತಾರ, ತೆಂಗಿನಕಾಯಿ ಹೊರಗೆ ಹೊರಗೆ ಹೊಡೆದು ತಾವು ತಾವು ಹೋಗ್ತಾರೆ.
ಹಾ ಹಾ ಹೊಡಿತ ಹೊಡಿತಾರ.
ಮತ್ ಇವರಿಗೆ ಇಲ್ಲಿ ಇಲ್ಲಿ ಪೂಜಾರಿ ಕೂತಾರೆ.
ಹಾ ಹಾ
ಈಗ ಆ ಪೂಜಾರಿ ಇಲ್ಲಿ ಕೌಲ್ ಕಟ್ತಾರೆ ನೋಡಿ.
ಹಾ ಹಾ.
ಈ ಕಡೆ ಇದ್ದುದು ಐದು, ಅದು ಬಲ ಅಂತ ಕರಿತೀವಿ ನಾವು.
ಓ, ಅದು ಏನು ಸರ್ ಅದು?
ಎಕ್ದಮ್.
ಇದು ಅದು ಕೆಳಗೈತೆ ನೋಡೋಣ, ಕೆಳಗೆ ಕೆಳಗೆ ಎರಡು ನಾಲ್ಕು ಐದು ಎರಡು ನಾಲ್ಕು.
ಹಾ, ಇದು ಕಣಿಗೆಲಿ ಎಲ್ಲಿ ಗೊತ್ತಲ್ಲ, ಐದು ತುಣುಕು ಹಚ್ಚಿದ್ದು ಬಲ,
ಹಾ, ಕರೆ ಅಲ್ರಿ ಸರ್.
ಅದು ಎಡ ಮತ್ ಬಲ ಮತ್ ಎಡ ಮತ್ ಬಲ. ಎಷ್ಟು ಇಲ್ಲಿ ಜನ ಆದ್ರೆ ಅವ್ರು ಅವ್ರ ಪೂಜೆ ಕೊಡ್ತಾ ಇದ್ದಾರೆ ಆ ರೀತಿ.
ಓಹೋ, ಎರಡು ನಾಲ್ಕು. ಹಾ ಹಾ
ಹಾ, ಈಗ ಪ್ರತಿಯೊಬ್ಬರಿಗೆ ಕೊಡ್ತಾ ಇದಾರೆ, ಎರಡೆರಡು ಒಂದ್ ಪೂಜೆ ಒಬ್ರಿಗೆ ಒಬ್ರು ಕೊಡ್ತಾ ಇದಾರೆ ಅವ್ರು.
ಹಾ ಹಾ.
ಅವ್ರವ್ರ ಅಭಿ ಅನಿಸಿಕೆ ಪ್ರಕಾರ ಪೂಜಾರಿ ಪೂಜಾರಿ ಅವರ ಅಭಿಪ್ರಾಯ ಅನಿಸಿಕೆ ಏನು ಏನು ಸಮಸ್ಯೆ ಮೊದಲು ಕೇಳ್ಕೊಂಡಿರ್ತಾರ. ಆ ಪ್ರಕಾರ ಅವರ ಮನಸ್ಸಿನ ಇಚ್ಛೆ ಪ್ರಕಾರ ಅವರು ಹೋಗಿರ್ದ.
ಓಕೆ ಸರ್, ಅದ್ರೊಳಗ ಯಾವ್ದು ಬೀಳುತ್ತದ ಅದ್ರದ್ದು ಇದೆ ಏನು ಸರ್ ಅದು?
ಹಾ, ಬಲ ಇದ್ರೆ ಬಲ ಒಳ್ಳೇದೈತಿ, ಮತ್ ನಿಮ್ಮ ಟೈಮ್ ಸರಿ ಐತಿ, ನೀವು ದೇವಿ ನಡ್ಕೋರಿ, ಮತ್ ಒಳ್ಳೇದಾಕತ್ತಿ ಅಂತ ಹೇಳ್ತಾರೆ.
ಹಾ
ಎಡ ಇದ್ರೆ ಇನ್ನೂ ಸ್ವಲ್ಪ ಸಮಯ ಇದೆ, ಸ್ವಲ್ಪ ಯೋಗ ಇಲ್ಲ, ನಮ್ಮ ಟೈಮ್ ಸರ ಇದು ಇಲ್ಲ, ಇನ್ನೂ ಸ್ವಲ್ಪ ನೋಡ್ರಿ ಪ್ರಯತ್ನ ಮಾಡಿ.
ಹಾ
ಅಥವಾ ಏನು ಮತ್ ಬೇರೆ ಬೇರೆ ಸೂತ್ರ ಇರ್ತಾವೆ, ಒಂದೇ ಅಂತಲ್ಲ ಅಂತ ಅನೇಕ ಸೂತ್ರಗಳಿದಾವೆ. ಆ ಪ್ರಕಾರ ಒಮ್ಮೆ ಹಚ್ಚಿದ್ರು ಆಗ್ಲು ಒಂದ್ ಎರಡ್ ಮೂರ್ ಸಲ ಹಚ್ಬೇಕಾಕೈತಿ. ಅಂದ್ರೆ ತಮ್ಮ ಮನಸ್ಸಿನ ಒಂದು ನಿವಾರಣೆ ಆಗ್ತಾ ಐತೆ.
ಹ್ಮ್.
ಆ ರೀತಿ ಇದೊಂದು ಕವಲು ಕಟ್ಟುವಂತ ಪೂಜೆ ಕಟ್ಟುವಂತ ಗದ್ದುಗೆ.
ಕವಲ್ ಕಟ್ಟೋದು ಮೇನ್ ಇರೋದಂದ್ರೆ ಇದೇ ಸರ್ ಇವಾಗ ವಾಗ್ದೇವಿ.
ಈ ಹಾ ಈ ಗದ್ದಿಗೆಯಿಂದ ಒಬ್ರಿಗೊಬ್ರು ಬರ್ತಾ ಇದೆ. ಅದು ಒಂದ್ ಹದಿನೈದು ರೂಪಾಯಿ ಪಾವತಿ ಇರ್ತಾರ, ಅವ್ರು ಬಂದು ಕೇಳ್ತಾರೆ. ಮತ್ತೆ ತಾಯಂದ್ರಲ್ಲಿ ಕೂತಾರ್ರೆ, ಕೆಲವರು ಪುರುಷರು ಬರ್ಲಿಲ್ಲ ಅಂದ್ರೆ ಅವ್ರು ಅವ್ರಿಗೂ ಕೌಲು ಕೇಳ್ತಾರೆ.
ಹದಿನೈದು ರೂಪಾಯಿ. ಹಾ, ಅವ್ರ ಹೊರಗೆ.
ಭಕ್ತರು ಸ್ವಲ್ಪ ಸೈಡ್ ಮಾಡಿ ಅವ್ರಿಗೂ ಅಲ್ಲಿ ಕಾಣಿಸ್ಬೇಕು, ಪ್ರತ್ಯಕ್ಷ ಅವ್ರಿಗೂ ಕಾಣ್ಬೇಕು, ಪೂಜಾರಿ ಕೂಡ ಅವ್ರಿಗೆ ತಿಳಿಸಿ ಹೇಳ್ತಾರೆ.
ಹಾ, ಅವ್ರಿಗೊಂದು ದೇವಸ್ಥಾನ.
ಈ ರೀತಿ
ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ ಹಾಗೆ ಸ್ವಲ್ಪ Subscribe ಮಾಡ್ರಿ, ದೇವಿಯ ದರ್ಶನ ಪಡ್ಕೋರಿ ಅಂತ ಹೇಳ್ತೀನಿ. ಇದೇ ರೀತಿ ಇನ್ನ ಈ ಮಾಹಿತಿ ಐತಿ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನೋಡ್ಬೋದು ಎಷ್ಟೊಂದು ಗರ್ದಿ ಇದೆ ಅಂತ ಸ್ನೇಹಿತರೆ. ಶುಕ್ರವಾರಕ್ಕೊಮ್ಮೆ ಈ ರೀತಿ ಇರುತ್ತೆ ಅಂತ ಹೇಳ್ತಾರ, ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ನೋಡಿ.
ಜನವರಿ ಇಪ್ಪತ್ಮೂರು ಎರಡು ಸಾವಿರದ ಹದಿನೈದು ಅವಾಗ ಈ ಶಿಲಾನ್ಯಾಸ ಮಾಡಿ ಈ ದೇವಸ್ಥಾನ ಹೊಸ ನಾಲ್ಕನೇ ಸಲ ಇದು ಪೂರ್ತಿ ಕಲ್ಲಿನಿಂದ.
ಹಾ ರೀ ಸರ್, ಇದು ಕಟ್ಟಿದ್ರು, ಇದು
ಇವು ಅರಬಾವಿಯ ಇವು ಕೆಂಪು ಕಲ್ಲ, ಗುಳೇದ ಗುಡಿಯಿಂದ ಬಂದಂತ ಒಳಗ ಅವೆಲ್ಲ ಬಿಳಿ ಕಲ್ಲ.
ಕಲ್ಲು ತ ಹಾ
ಕೇವಲ ಕಲ್ಲಿನಿಂದನೇ ಈ ದೇವಸ್ಥಾನ ಆಗಿದೆ, ಕಲ್ಲಿನಿಂದ ಆಗಿದೆ.
ಫುಲ್ ಕಲ್ಲಿನಿಂದ ಬರೀ.
ಇದೊಂದು ಐತಿಹಾಸಿಕ ಒಂದು ದೇವಸ್ಥಾನದ. ಮತ್ತು ನಾವು ಈ ದೇವಸ್ಥಾನ ಮಾಡಬೇಕಾದ್ರೆ ಸಾಕಷ್ಟು ದೇವಸ್ಥಾನಗಳ ಮೊದಲು ಸುತ್ತು ಬಂದಿದ್ದೇವೆ.
ಯಾಕ್ರಿ ಸರ?
ಅಂದ್ರೆ ಯಾವ ಮಾಡೆಲ್ ನಾವು ಮಾಡಬೇಕು, ಯಾವ ರೀತಿ ಡಿಸೈನ್ ಮಾಡಬೇಕು, ಯಾವ ರೀತಿ ಅಂದ್ರೆ ನಮ್ಮ ಒಂದು ಡಿಸೈನ್ ಕಲ್ಪನೆ ಮಾಡ್ಬೇಕಾದ್ರೆ ಇದು ನಮ್ಮ ಈ ಕೊಲ್ಲಾಪುರ ತುಳಜಾ ಭವಾನಿ, ತುಳಜಾ ಭವಾನಿದ ಮಂದಿರ ಇದು ಇದು ಇದೆ.
ಹಾ ಮಾ ಹಾ ಡಿಸೈನ್ ಇದು.
ಹಾ, ಅದೇ ಸೋಲಾಪುರದಲ್ಲಿ ಸಿದ್ದೇಶ್ವರ ದೇವಸ್ಥಾನ ಇದೆ.
ಹಾ ಅಪ್ಪ ಹಾ
ಆ ಸಿದ್ದೇಶ್ವರ ದೇವಸ್ಥಾನದ ಇದೊಂದು ಕುದುರೆ ಕಲ್ಲಿಂದ ಹೋಗ್ತಿದೆ ಇದೆ.
ಹಾ ಹಾ ಇದು ಇದು ಹಾ
ಮೇಲ್ಗಡೆ ಶಿಖರ ಅಷ್ಟಕೋನಿ ಇದೆ. ಅಷ್ಟಕೋನಿ ಅಂದ್ರ ಎಂಟು ಮೂಲೆಗಳದಾವ, ಎಂಟು ಕಂಬಗಳು, ಎಂಟು ಕಮಾನಗಳು ಪ್ರತಿ ಹಂತಕ್ಕ.
ಹಾ
ಅದು ನಾವು ಹನುಮ ಸಾಗರ್, ಇಳಕಲ್ ಹತ್ರ ಹನುಮ ಸಾಗರ್ ಅಂತ ಇದೆಯಲ್ಲ, ಅಲ್ಲಿ ಅಂಬಾಭವಾನಿ ತುಳಜಾ ಭವಾನಿ ಮಂದಿರ ಇದೆ.
ಹಾ ಹಾ
ಆ ಮಂದಿರ ಅಂದ್ರೆ ಈ ಎಲ್ಲ ನಮ್ಗೆ ಯಾವ್ಯಾವ ಈ ಕಮಾನುಗಳು, ಕಂಬಗಳು ಇದೆಲ್ಲವನ್ನು ನಾವು ಎಲ್ಲರ ಒಂದು ಅಭಿಪ್ರಾಯ ಮೇರೆಗೆ ಆ ಒಂದು ಡಿಸೈನ್ ನಮ್ಗೆಲ್ಲರೂ ಇಷ್ಟ ಆಗಿ ಅದನ್ನ ಕಾಂಬಿನೇಷನ್ ಆಗಿ ಇದೊಂದು ಒಳ್ಳೆಯ ರಚನಾತ್ಮಕ ಡಿಸೈನ್ ಅನ್ನ ನಾವು ಸೆಲೆಕ್ಟ್ ಮಾಡಿ ಈ ದೇವಸ್ಥಾನವನ್ನು ಕಟ್ಟಡ ಮಾಡಿದ್ವಿ. ಈ ಮಸೋಬಾನ್ ದೇವಸ್ಥಾನ ಅಂತ ಕರಿತೇವೆ ನಾವು.
ಹ್ಮ್
ಮಸೋಬಾ ಅಂದ್ರ ಈಗ ಪ್ರತಿಯೊಂದು ಗುಡಿಯೊಳಗ ಜೈ ವಿಜಯ್ ಅವರು ದೇವತೆಗಳ ರಕ್ಷಕರು,
ಹ್ಮ್ ದೇವತೆಗಳ ರಕ್ಷಕರು.
ರಕ್ಷಕರು.
ಹ್ಮ್
ಈಗ ಯಾವ ಸಾದಾ ಒಬ್ಬರು ಯಾರು ವಿ ಐ ಪಿ ಇದ್ರೆ ಅವ್ರು ರಕ್ಷಕರು ಇರ್ತಾರೆ.
ಹ್ಮ್
ಮತ್ತು ದೇವತೆಗಳಿಗೆ ರಕ್ಷಕರು ಅವ್ರು ಬೇಕಲ್ಲ, ಯಾಕಂದ್ರೆ ಈ ರಾಕ್ಷಸರು ದುರ್ಜನರು ತೊಂದರೆ ಉಪಟಳ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕ ಅನ್ ಆ ರೀತಿ ಈ ಮಸೋಬಾ ಅಂದ್ರೆ ಈ ಮಸೋಬಾಗೆ ತೃಪ್ತ ಮಾಡಿದ್ರೆ ಉಳ್ಕಿದೆಲ್ಲ ವ್ಯವಸ್ಥೆ ಆಗುತ್ತೆ. ಈಗ ನೀವು ಕುರಿ ಮರಿಯೋದು ಮಾಡ್ತಿರಲ್ಲ, ಹುಂಜ ಕುರಿ ಮಾಡ್ತೀವಲ್ಲ, ಆ ನೈವೇದ್ಯ ಒಳಗೆ ಹೋಗೋದಿಲ್ಲ, ದೇವಸ್ಥಾನ ಒಳಗೆ ಹೋಗುವಾಗ ಪ್ರವೇಶವಿಲ್ಲ.
ಹೌದೌದು. ಹಾ ಸರ್. ಬರೀ ಹೋಳಿಗೆ ಇಷ್ಟೇ ನೋಡಿದ್ವಿ ಸರ್.
ಹೋಳಿಗೆ ಓನ್ಲಿ ಅದಕ್ಕೆ ನಾವು ಗೊಡವ ಅಂದ್ರೆ ಸಿಹಿ ನೈವೇದ್ಯ ಅಷ್ಟೇ ಒಳಗಡೆ ಪ್ರವೇಶ ಇದೆ, ಉಡಿ ತುಂಬದಲ್ಲಿ ಬೇರೆ.
ಹ್ಮ್
ಆ ನಾನ್ ವೆಜ್ ನೈವೇದ್ಯ ಏನಿದೆಲ್ಲ ಅದು ಈ ದೇವಸ್ಥಾನಕ್ಕೆ ಮಸೋಬಾಗಿ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ.
ಹ್ಮ್
ಇಲ್ಲಿ ತೋರಿಸ್ಕೊಂಡು ಆಮೇಲೆ ಪೂಜಾರಿ ಮನೆಗೆ ಹೋಗಿ ಅಲ್ಲಿಂದ ಅವರು ಅವ್ರಿಗೆ ಕೊಡ್ತಾ ಇದ್ದಾರೆ.
ಸರ್, ನಾ ಇನ್ನೊಂದು ಕೇಳ್ಪಟ್ಟೆ, ಏನಪ್ಪ ಅಂತಂದ್ರೆ ಯಾರು ಬೇಡ್ಕೊಂಡಿರ್ತಾರಲ್ರಿ ಅವರು ಬೇಡ್ಕೊಂಡವ್ರಿಗೂ ಉಲ್ಟಾ ಒಳ್ಳೇದಂದ್ರೆ ನಾವು ಕೆಟ್ಟದ್ದು ಬೇಡ್ಕೊಂಡ್ವಿ ಅಂದ್ರೆ ಕೆಟ್ಟದಾಗ್ತದಂತ್ರಿ ಸರ್.
ಹಾ ಹ್ಮ್
ಅವ್ರಿಗೆ ಒಳ್ಳೇದ್ ಬೇಡ್ಕೊಂಡು ಒಳ್ಳೇದ್ ಬೇಡ್ಕೊಂಡ್ ಏನೇ ಕಲ್ಲು ಹಚ್ಬೇಕತ್ತ ಅದು ಅಂದ್ರೆ ಹೇಳೋದು.
ಹಾ ಬಹಳ ಒಳ್ಳೆ ಪ್ರಶ್ನೆ ಕೇಳಿ.
ಯಾಕಂದ್ರೆ ಭಾಳ ಜನಕ್ಕೆ ಇದು ಅಂದ್ರ ಭಾಳ ಕನ್ಫ್ಯೂಸ್ ಅದಾರ ಸರ್. ಹೇಳ್ಬೇಕಂದ್ರೆ ಮೇನ್ ಇದೆ ಇಲ್ಲಂದ್ರ ಹಚ್ಕೋಬೇಕತ್ತ ಅವ್ರಿಗೆ ನಾವು ಕೆಟ್ಟದ್ ಮಾಡ್ಬೇಕಂದ್ರ ಅವ್ರಿಗೆ ಹಿಂಗ್.
ಹೌದು, ಇಲ್ಲಿ ಹಾ ಆಗ ನಾ ಹೇಳಿದ್ನಲ್ಲ ಎರಡು ರೂಪ ಅಂತೇಳಿ, ಒಂದು ದೇವಿಯ ಸೌಮ್ಯ ರೂಪ, ಯಾರ ಅಂತಃಕರಣದ ಭಕ್ತಿಯಿಂದ ನಡ್ಕೋತಾರ ಅವ್ರು ಸುಮ್ ನಮಸ್ಕಾರ ಮಾಡೋದು ನಡೀತದ, ಕಾಯಿ ಹೊಡೆದ್ರು ನಡೀತದ, ಅವ್ರೇನ್ ಭಕ್ತಿಯಿಂದ ಏನ್ ಮಾಡ್ತಾರ ಅವ್ರಿಗೆ ಬಿಟ್ಕೊಟ್ಟಿದ್ದು ಅದು ದೇವಿ ಅವರಿಗೆ ಸತ್ಯ ದೇವತೆ ಅಂತ ಸತ್ಯ.
ಹಾ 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 ಸರ್. ಹ್ಮ್ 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 ಹ್ಮ್
ಈಗ ನೀವು ದೇವಸ್ಥಾನಕ್ಕೆ ಬಂದು ಮತ್ತೊಬ್ರು ತೊಂದರೆ ಕೊಡ್ತಿದ್ದಂದ್ರೆ ಅದು ನಿಮಗೆ ಆಗೋದು.
ಹ್ಮ್ ಹಾ
ಈಗ ನನ್ ಕಡೆ ರೊಕ್ಕ ಅದಾವ, ನನ್ನ ಕಡೆ ಎಲ್ಲ ಇನ್ಫ್ಲೂಯೆನ್ಸ್ ಐತಿ, ದೊಡ್ಡ ದೊಡ್ಡ ಮಂದಿ ಅದಾರ, ಅವ್ರಿಗೆ ಕೇಳ್ಕೊಂಡು ನಾವು ಒಬ್ಬೊಬ್ಬ ಬಡ ಬಡವನಿಗೆ ಆಗ್ಲಿ ಆ ಅವನಿಗೆ ನಾವು ಅನ್ಯಾಯ ಮಾಡ್ಬೋದು.
ಹಾ ಸರ್. ಹಾ ಸರ್.
ಆದ್ರೆ ಈ ದೇವಸ್ಥಾನದೊಳಗ ಅದು ನಡೆಯೋದಿಲ್ಲ.
ಹಾ
ಅದು ಕೋರ್ಟ್ ಕಚೇರಿ ಒಳಗೆ ಆಗಲಾರ್ದಂಥದ್ದು, ನಿಮ್ಮ ಗ್ರಾಮ ಪಂಚಾಯತಿದಲ್ಲಿ ಎಲ್ಲೇ ಊರಲ್ಲಿ ನೀಗಲಾರ್ದಂಥದ್ದು, ಪೊಲೀಸ್ ಫೌಜರಲ್ಲಿ ಆಗದಂಥದ್ದು, ಕೊನೆ ನ್ಯಾಯಾಲಯ ಅದು ಎಲ್ಲಿದ್ರೆ ಅದು ತಾಯಿ ಇದೆ.
ಹಾ
ಅದಕ್ಕ ಅವ್ರು ಬೀಳ್ಕೋದ್ರ ಒಂದ್ ಮೂರ್ ಪ್ರಕಾರದ, ಒಂದು ಸಿಡಗಾಯಿ, ಒಂದು ಹುಂಜ ಮತ್ತು ಒಂದು ಮರಿ. ಈ ರೀತಿ ಮೊದಲು ಸೌಮ್ಯ ರೂಪ.
ಆಯ್ತಾ.
ಅಲ್ಲಿಂದ ಮುಂದೆ ಆ ನೈವೇದ್ಯ ಈ ಕಡೆ ಹಿಂದ್ಗಡೆ ಬರ್ತಾ ಇದೆ. ನಮ್ಮ ಪೂಜಾರಿ ಹುಡುಗರು ಇರ್ತಾರೆ ನೋಡ್ರಿ, ಆ ನೈವೇದ್ಯ ಇಲ್ಲಿ ತೋರಿಸ್ತಾರೆ.
ಹಾ ಹಾ
ಆ ನೈವೇದ್ಯ ಒಳಗಡೆ ಹೋಗೋದಿಲ್ಲ, ಒಳಗಡೆ ಪ್ರವೇಶ ಇಲ್ಲ,
ಇದು ಇದು ನಾನ್ ವೆಜ್ ಒಟ್ಟ ಅಂದ್ರ ಒಟ್ಟ ಕುರಿ ಒಟ್ಟ ಒಳಗೆ ಹೋಗಲ್ರಿ.
ನಾನ್ ವೆಜ್ ಇಲ್ಲಿ ಇದೇ ಮಸೋಬ ಇಲ್ಲಿ ಇಲ್ಲೇ ಇದೆ ಮಸೋಬ ಅಂದು ನೀವು ಒಳಗಿಂತ ತೆಗಿಬೋದು.
ಹ್ಮ್
ಮ ಇದು ಮಸೋಬ ಒಳಗಿದ್ದಂತ ಇದು. ಇದಕ್ಕೆ ಕೆಲವರು ಜನ ಏನ್ ಮಾಡ್ತಾರ, ಸಿಡ್ಗಾಯಿ ಹೊಡಿತಾರ, ಒಂದ್ ಮುಂದ್ ಹೊಡಿತಾರ, ಎಕ್ದಮ್ ಮುಂದಿದೆ, ಒಂದ್ ಹಿಂದ್ ಹೊಡಿತಾರ.
ಹ್ಮ್ ಹ್ಮ್ ಇದು ಕಲ್ಲು ಎತ್ತದೇನು ಅಲ್ಲಲ್ಲಿ ಸರ್ ಇದೇನು ಇಲ್ಲಿ ಸರ್, ಅದು ಕಲ್ಲು ಎತ್ತದ ಇಲ್ಲೇ ಐತೇನ್ರಿ?
ಇಲ್ಲಿದೆ ಇಲ್ಲಿದೆ ಇಲ್ಲೇ ಇಲ್ಲಿ ಅದನ್ನು ಇದು ಮಾಡ್ತಾರ, ನಸು ಮಾಡ್ತಾರ, ಪಲ್ಟಿ ಮಾಡ್ತಾರ.
ಅದು ಏನ್ರಿ ಸರ್ ಅದು ಕಲ್ಲು ಎತ್ತದ ಅದು ಅದ್ರದ್ದು?
ಅದು ತಮ್ಮ ಮನಸ್ಸಿನ ಐಕೆ ಯಾರು ನಮ್ಗೆ ತೊಂದರೆ ಕೊಟ್ಟಾರ, ಯಾರು ನಮ್ಗೆ ಸಮಸ್ಯೆ ಮಾಡ್ಯಾರ, ಯಾರು ನಮ್ಗೆ ದಬ್ಬಾಳಿಕೆಯಿಂದ ಅನ್ಯಾಯದಿಂದ ಆಸ್ತಿ ಕಳ್ಸೋದಾಗ್ಲಿ, ಜಗಳ ಆಗ್ಲಿ, ಒಬ್ರಿಗೊಬ್ರು ಇದು ಆಗ್ಲಿ, ದಬ್ಬಾಳಿಕೆ ಮಾಡೋದಾಗ್ಲಿ, ಅದನ್ನ ಇಲ್ಲಿ ದೇವ ದೇವಸ್ಥಾನಕ್ಕೆ ಹೇಳಿ ಆ ಒಂದು ಕೆಲವರು ಹುಂಜ ತಗೊಂಡು ಅದ್ರ ರಕ್ತನು ಹಚ್ಚಿ ಡಬ್ಬ ಹೊಡೆದು ಹೊಡ್ಕೋತಾರೆ. ನನ್ ನನ್ಗೆ ಯಾರು ಅನ್ಯಾಯ ಮಾಡ್ಯಾರ ಅವ್ರಿಗೆ ಇದು ಮಾಡೋ ತಾಯಿ ಅಂತ ಹೇಳಿ ಈ ತಾಯಿಗೆ ಮತ್ತೆ ಈ ಮಸವು ಬೀಳ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಅವ್ರಿಗೆ ಹೋಗಿ ಅದು ತೊಂದರೆ ಆಗ್ತೈತಿ.
ಹ್ಮ್ ಹ್ಮ್
ಆಮೇಲೆ ಅವರು ಈ ಕಡೆ ಬರ್ತಾರ, ಇಬ್ರು ಅಪ್ಸತ್ ಆಗ್ಬೇಕು, ಒಂದೇ ತಾಟದಲ್ಲಿ ಊಟ ಮಾಡ್ಬೇಕು ಅವರು.
ಅದು ಹೆಂಗ್ರಿ ಸರ್ ಅದು ಒಂದೇ ತಾಟು ಊಟ ಮಾಡೋದು?
ಹಾ, ಅದೆಲ್ಲ ಅವಾಗ ಜೋಡ್ ಮರಿ ಇರ್ತಾವ, ಜೋಡ್ ಹುಂಜ ಜೋಡ್ ಮರಿ ಹೊಡಿತಿ, ಅದು ಒಂದು ಸೂತ್ರ ಅದ ದೇವಸ್ಥಾನದ್ದು.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಅವ್ರದ್ದೊಂದು ಇವ್ರದ್ದು ಎರಡು ಪಾರ್ಟಿ.
ಅಂದ್ರೆ ಎರಡು ಪಾರ್ಟಿ, ನಮ್ಮ ವಿರುದ್ಧ ಪಾರ್ಟಿ ಅದೇ ಅಂತ ಹೆಂಗೆ ಗೊತ್ತಾಗ್ತೈತ್ರಿ?
ಅವ್ರು ಅವ್ರು ಇಲ್ಲಿ ಬರೀ ಬರಬೇಕು, ಅವರು ಬರ್ಲೇಬೇಕು, ಅದು ಆಗೋದೇ ಇಲ್ಲ.
ಬರ್ತಾರೆ ಇಲ್ಲ ಅವರು? ಹ್ಮ್
ಅವ್ರು ಎಲ್ಲಿ ಹೋದ್ರು ಇದು ಗೊತ್ತಿಲ್ಲ, ಅವ್ರು ಬಂದು ಕೇಳ್ತಾರೆ ಯಾರ್ದೈತಿ, ಯಾವ ದೇವ್ರದೈತಿ, ಕುಲದೇವ್ರದೈತಿ, ಬೇರೆ ಎಲ್ಲ ಕೇಳ್ತಾರೆ ಅಲ್ಲಿ ಕೌಲಿನ ಕಟ್ಟಿ.
ಹ್ಮ್ ಭಾಳ ಕೌಲ ಇದು ಇದು ಇದೆ ಅಲ್ಲ ಸರ್ ಅದು ಎಲ್ಲಿ?
ಇದೇ ಇದೆ ಎಲ್ಲಿದೆ ಅದೇ ಒಳಗೆ ಕೇಳ್ತಾ ಇದ್ದಾರೆ, ಅಲ್ಲಿ ಗೊತ್ತಾಕೈತಿ. ಮತ್ ಪೂಜಾರಿ ಬಂದು ಅವರು ಈ ವಾರದ ಬಿಟ್ಟು ಬೇರೆ ವಾರಕ್ಕೆ ಬರ್ಬೇಕು. ಇವತ್ತು ರಸ್ ಇರ್ತದ, ಮಂಗಳವಾರ ಶುಕ್ರವಾರ ಮತ್ತು ಅಮಾವಾಸ್ಯೆಗೆ ರಸ್ ಇರ್ತದ, ಗೊತ್ತಾಗೋದಿಲ್ಲ.
ಹ್ಮ್ ಹಿಂಗೆ ಹೋಗ್ ಬರ್ರಿ. ಹ್ಮ್ ಇಲ್ಲಿ ದೇವಿ ವಾರ ಯಾವ್ದ್ರಿ ಸರ್?
ಅದಕ್ಕೆ
ದೇವಿ
ಮಂಗಳವಾರ ಶುಕ್ರವಾರ,
ಮಂಗಳವಾರ ಮತ್ತು ಶುಕ್ರವಾರ.
ಮಂಗಳವಾರ ಮತ್ತು ಶುಕ್ರವಾರ ದೇವಿ ವಾರ, ಭಕ್ತರು ಸಾಕಷ್ಟು ಬರ್ತದೆ.
ಹಾಂ
ಇವತ್ತು ಶುಕ್ರವಾರ ಬಹಳ ಜನ ರಸ್ ಸ್ವಲ್ಪ ಕಡಿಮೆ ಇದೆ.
ಹಾಂ
ಮಂಗಳವಾರ ಇದಕ್ಕೆ ಮೂರು ಪಟ್ಟ.
ಹಾಂ
ಈಗೇನ್ ನೀವು ರಶ್ ನೋಡಾಕತ್ತಿದ್ರಲ್ಲ, ಇದಕ್ಕೆ ಮೂರು ಪಟ್ಟು ಇಲ್ಲಿ ಜಾಗ ಸಾಲೋದಿಲ್ಲ.
ಹಾಂ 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 ಹಾಂ
ಅಷ್ಟೊಂದಿಲ್ಲಿ ಒಂದು ಸುಮಾರು ಒಂದು ಹತ್ತು ಹನ್ನೆರಡು ಸಾವಿರ ಜನ ಮಂಗಳವಾರ ಪ್ರತಿ ಮಂಗಳವಾರ ಬರ್ತಾ ಇದೆ.
ಪ್ರತಿ ಮಂಗಳವಾರ.
ಅಷ್ಟೊಂದು ದೇವಸ್ಥಾನದ ಒಂದು ಜಾಗೃತಿ ಇದೆ, ಬಲ್ಲಿ ಭಕ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಅವರಿಬ್ರು ಬಂದು ಇಲ್ಲಿ ಅಪ್ಸತ್ ಆಗ್ಬೇಕು, ಒಬ್ರಿಗೊಬ್ರು ಗೊತ್ತಾಗೋಣ.
ಹಾಂ ರೀ ಸರ್. ಹಾಂ ಹಾಂ
ಅವ್ರು ಎರಡು ಅಥವಾ ಕೆಲವರು ಹೋಳಿಗೆ ನೈವೇದ್ಯ ತಗೊಂಡು ಎರಡು ನೈವೇದ್ಯ ತಗೊಂಡು ಅಪ್ಸತ್ತಾಗಿ ಎರಡು ಕೂಡಿಸಿ ಎರಡು ಒಂದೇ ತಾಟದಲ್ಲಿ ಊಟ ಮಾಡಬೇಕು.
ಹಾಂ ಸರ್.
ಮನಸ್ಸು ಬಿಚ್ಚಬೇಕು, ಒಬ್ರಿಗೆ ಸಿಟ್ಟು ಇಟ್ಕೋಬಾರ್ದು.
ಹಾಂ ಹಾಂ
ಯಾರು ಸಿಟ್ಟು ಸುಮ್ ಸುಮ್ಮನೆ ಮಾಡ್ತಾರೆ ಅವ್ರಿಗೆ ಶುರು ಆಕೈತೆ.
ಹಾಂ
ಅಂದ್ರೆ ನಾವು ಅಪ್ಸತ್ ಆಗ್ಯಾವ ಈಗ, ಇನ್ನೊಮ್ಮೆ ನಮ್ಗೆ ಒಬ್ರಿಗೊಬ್ರು ತೊಂದರೆ ಕೊಡೋದಿಲ್ಲ ಅಂತ ಮಾತಾಡ್ಕೊಂಡು ಅವ್ರ ದೇವಿಗೆ ಸಾಕ್ಷಿಯಾಗಿ ಭಂಡಾರ ಹಚ್ಕೋತಾರೆ.
ತೊಂದರೆ ಕೊಡಲ್ಲ ಒಬ್ರಿಗೊಬ್ರು ಮಾತಾಡ್ಬೇಕು.
ಒಬ್ರಿಗೊಬ್ರು ಭಂಡಾರ ಹಚ್ಬೇಕಿಲ್ಲ, ದೇವಿ ತಾಯಿ ಭಂಡಾರ ಒಬ್ರಿಗೊಬ್ರು ಹಚ್ಕೋಬೇಕು.
ಹಾಂ
ಒಂದೇ ತಾಟದಾಗ ಊಟ ಮಾಡ್ಬೇಕು.
ಹಾಂ
ಆ ಊಟ ಮಾಡಿದ ನಂತರ ಅದೇನು ಅಪ್ಸತ್ ಆದಂಗ ಅವ್ರ ಮನಸ್ಸು ಖುಲ್ಲ ಆಯ್ತು ಅಂತ ಅದ್ರ ಅರ್ಥ. ಮನ್ ದ್ವೇಷ ರಾಗ ಏನು ಮನಸ್ಸು ಇಲ್ಲ ಅಂತ ಅದ್ರ ಅರ್ಥ.
ಒಟ್ಟು ಮನಸ್ಸು. ಹಾಂ
ಹಿಂಗ ಇದು ನಾವು ದೇವಸ್ಥಾನದ ಈಗ ಉತ್ತರ ಭಾಗ ನಮ್ಮ ಪೂಜಾರಿ ಮಾಡ್ತಿದ್ರೆ ಅದನ್ನು ಆ ಅಲ್ಲಿ ರೊಕ್ಕ ಕೊಟ್ಟು ಅವ್ರು ತಗೋಬೇಕು.
ಅಡಿಗೆ ವ್ಯವಸ್ಥೆ ಇಲ್ಲೇ ಇದು ಮಾಡ್ತೀವಿ.
ಆದ್ರೆ ಏನು ಶುಲ್ಕ ಇದೆ ಅದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಏನು ಇದೆ, ಆ ಪ್ರಕಾರ ಅವ್ರಿಗೆ ಕೊಟ್ಟು ಆ ಹೋಳಿಗೆ ಬಾನ ನೀವು ತಗೋಬೋದು, ಬಾನ ತೋರಿಸ್ಬೋದು.
ಹಾಂ ಹಾಂ ಹ್ಞೂ
ಅಥವಾ ನೀವು ಮನೆಯಿಂದ ಸ್ವಂತ ಮಾಡ್ಕೊಂಡು ಬರ್ಬೋದು.
ಹ್ಞೂ
ಕೆಲವ್ರಿಗೆ ಆಗೋದಿಲ್ಲ, ಐದು ಹೋಳಿಗೆ ಏಳು ಹೋಳಿಗೆ ಹಿಂಗೆ ನೈವೇದ್ಯ ಇರ್ತಾವು. ಅದು ಈ ರೀತಿ ಇದು ಪೂಜೆ ಕೋಣೆ. ಇದು ನಮಗೆಲ್ಲ ದೇವಸ್ಥಾನದ ಇದು ಕಮಿಟಿಯ ಆಡಳಿತ ಆಫೀಸ.
ಹಾಂ
ಇಲ್ಲಿ
ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ ಹಾಗೆ ಸ್ವಲ್ಪ Subscribe ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಹ್ಮ್ ಇದು ದೇವಸ್ಥಾನ.
ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡ್ತಿರ್ತೀವಿ. ಈ ಮಾಹಿತಿ ಅಂತೂ ನಿಮಗೆಲ್ಲ ಕ್ಲಿಯರ್ ಆಗ್ಯದ ಅಂತ ಅನ್ಕೋತೀನಿ. ನಿಮಗೆ ಇನ್ನೂ ಏನಾದರೂ ಕ್ವಶನ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಹೇಳ್ತೀವಲ್ಲ. ಸರಿ, ಮತ್ತೆ ಏನಾದ್ರು ಕ್ವಶನ್ ಕೇಳಿತ್ತಂದ್ರೆ ಕಮೆಂಟ್ ಮಾಡಿ ಕೇಳ್ರಿ. ಮತ್ತೊಂದು ಹೊಸ ವಿಡಿಯೋ ಮಾಡಂದ್ರೆ ಮಾಡ್ತೀನಿ. ಯಾಕಂದ್ರೆ ಕೆಲವೊಂದು ಏನಾದ್ರು ಡೌಟ್ ಇದ್ದೀವಿ ಅಂದ್ರೆ ನೀವೀಗ ಕೆಲವೊಂದು ನೀವು ನನಗೆ ಹೇಳಿರತ್ತೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ನೋಡ್ಬೋದು ಎಷ್ಟೊಂದು ಜನಸಂಖ್ಯೆ ತುಂಬಿದೆ ಅಂತ ಅಂದ್ಕೊಳ್ಳಿ. ಫುಲ್ ಅಂದ್ರೆ ಫುಲ್ ಗರ್ದಿ ಐತಿ, ಜಾತ್ರೆನೇ ಆಗ್ಬಿಟ್ಟದ. ಈಗ ಎಷ್ಟು ಜನ ಅದಾರ ಅಂದ್ರ ಜಾತ್ರೆ ಒಳಗೆ ಭಾಳ ಅಂದ್ರೆ ಭಾಳ ಜನ ಇರ್ತಿರ್ಬೋದು ಅಂತ ಅನಿಸ್ತದ ನನಗೆ. ನೋಡ್ರಿ, ಒಟ್ಟು ಕೊಟ್ಟು ಇದನ್ನ ತುಂಬೈತಿ. ಎಷ್ಟೊಂದು ಜನ ಅದಾರ ನೋಡ್ಬೇಕು, ಯಾವ ರೀತಿ ಕುತ್ಕೊಂತಾರ ಅಂತಂದ್ಕರಿ. ಎಲ್ಲಾ ಕಡೆ ನೋಡ್ರಿ, ಗಾಡಿನೂ ಅದಾವು, ಎಲ್ಲಾನು ಅದಾರ. ಇಲ್ಲಿ ನಮಗಂತ್ರ ನಡ್ಲಿಕ್ಕೂ ಜಾಗ ಸಿಗಲಾರ್ದಂಗ ಆಗ್ಯದ. ಓಕೆ ಸ್ನೇಹಿತರೆ, ಬರೀ ಮತ್ತೇನೋ ಅನ್ನ ಪ್ರಸಾದ ಇದು.